ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಕಬ್ಬಿಣದ ಹಂಚನ್ನ ಹೆಂಗೆ ಪಳಗಿಸ್ಬೇಕಂತ ಹೇಳಿ ತೋರಿಸ್ಕೊಡ್ತೀನಿ. ಈ ಕಬ್ಬಿಣದ ಹಂಚನ್ನ ಪಳಗಿಸೋ ರೀತಿ ಭಾಳ ಸುಲಭ ಐತಿ. ಈ ಥರ ನಾವು ಪಳಗಿಸಿದ್ರೆ ಈ ಹಂಚನ್ನ ನಾವು ನಾನ್ ಸ್ಟಿಕ್ಕತೆ ಯೂಸ್ ಮಾಡ್ಕೋಬೋದು ರೀ. ಹೆಂಗೆ ಪಳಗಿಸ್ಬೇಕಂದ್ರೆ ಇದನ್ನು ನಾನು ಒಂದು ಬಕೆಟ್ನ್ಯಾಗ ಇಟ್ಕೊಳತ್ತೀನಿ ರೀ. ಇಲ್ಲ ನಿಮಗೆ ಅಗಲಂದು ಏನಾರ ಬುಟ್ಟಿ ಇಲ್ಲಾಂದ್ರೆ ಜರ್ಮನಿದು ಸ್ಟೀಲಿಂದು ಇದ್ರೆ ಅದನ್ನು ಇಟ್ಕೋಬೋದು ರೀ. ನಮ್ಮ ಮನ್ಯಾಗ ಈ ಹಂಚು ಹಿಡಿಯೋಷ್ಟು ದೊಡ್ಡದು ಯಾವುದು ಇರಲಿಲ್ಲ, ಅದಕ್ಕೆ ನಾನು ಈ ಉದ್ದನ ಬಕೆಟ್ ಒಳಗೆ ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ಒಂದು ಎರಡು ಬಟ್ಲ ಆಗುವಷ್ಟು ಅಕ್ಕಿ ಗಂಜಿನ ಹಾಕ್ಕೊಳತ್ತೀನಿ ರೀ. ಪೂರ್ತಿ ನೀವು ಅಕ್ಕಿ ಗಂಜಿನೂ ಹಾಕೋಬೋದು. ನಾನಿಲ್ಲೇ ಒಂದು ಎರಡು ಗುಂಡಿ ಆಗುವಷ್ಟು ಬಿಸಿನೀರು ಮತ್ತು ಒಂದು ಸ್ವಲ್ಪ ಎರಡು ಬಟ್ಲ ಆಗುವಷ್ಟು ಅಕ್ಕಿ ಗಂಜಿನ ಹಾಕ್ಕೊಂಡೇನಿ ರೀ. ನೀವು ಅಗಲೊಂದು ಪಾತ್ರೆ ಒಳಗೆ ಇಟ್ಕೊಂಡ್ರೆ ನೀವು ಸ್ವಲ್ಪ ಬಿಸಿನೀರು ಮತ್ತು ಸ್ವಲ್ಪ ಗಂಜಿ ಹಾಕ್ಕೋಬೇಕಾಕೈತಿ. ನನ್ನ ಉದ್ದಕ್ಕೆ ಐತಲ್ಲ ಸ್ವಲ್ಪ ಜಾಸ್ತಿ ಹಿಡ್ದೈತಿ. ಅಗಲೊಂದು ಪಾತ್ರೆ ಇದ್ರೆ ಭಾಳ ಬೆಸ್ಟ್ ಆಗ್ತೈತಿ ರೀ. ಈಗ ಇದನ್ನು ಒಂದು ದಿನ ಪೂರ ನಾನು ಅದ್ರೊಳಗೆ ನೆನೆಸಿ ಇಟ್ಕೋತೇನೆ ರೀ. ಒಂದು ದಿನ ಆದಮೇಲೆ ಅಂದರೆ ಇಪ್ಪತ್ನಾಲ್ಕು ತಾಸು ಆದಮೇಲೆ ಇದನ್ನು ನಾನು ಹೊರಗೆ ತೆಗೆದು ಸ್ವಚ್ಛಗೆ ಸೋಪ್ ಹಚ್ಚಿ ತಿಕ್ಕಿ ತೊಳೆದೇನು ರೀ. ತೊಳೆದಾದ್ಮೇಲೆ ಇದನ್ನು ಒರೆಸಾಕತ್ತೀನಿ ಒಂದು ಕಾಟನ್ ಅರ್ಬಿಲಿ. ಒಂದು ಸ್ವಲ್ಪ ನೀರಿನ ಅಂಶ ಇಲ್ಲಂಗೆ ಇದನ್ನು ಸ್ವಚ್ಛಗೆ ಒರೆಸ್ಕೋಬೇಕ್ರಿ. ಒರೆಸ್ಕೊಂಡು ಇದನ್ನು ಒಂದು ತೆಳಗೆ ಒಂದು ಕಾಟನ್ ಅರ್ಬಿ ಹಾಕ್ಕೊಂಡೇನಿ ರೀ. ಮ್ಯಾಲೆ ಒಂದು ಸ್ವಲ್ಪ ಪೇಪರ್ ಹಾಕಿ ಹಂಚಿಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಇದನ್ನು ಒರೆಸ್ಕೊತೀನಿ. ಅಂದರೆ ಎಲ್ಲ ಕಡೆ ಎಣ್ಣೆ ಹಚ್ಬೇಕ್ರಿ. ಇದನ್ನು ಸೈಡಿಗೇನು ಹಚ್ಬೇಕು ಮತ್ತು ಎಲ್ಲ ಕಡೆಯೂ ಇದನ್ನು ಎಣ್ಣೆ ಹಚ್ಬೇಕ್ರಿ. ಮತ್ತು ಹಿಂದೆ ಹೊಳ್ಳಿಸಿನೂ ಹಚ್ಬೇಕ್ರಿ ಎಣ್ಣೆನ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಚ್ಚಿರಿ. ಇದೇ ಎಣ್ಣೆ ಹಚ್ಬೇಕಂತೇನಿಲ್ಲ, ನೀವು ಅಡುಗೆಗೆ ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಎಣ್ಣೆ ಹಚ್ಚಿರಿ. ಹಿಂದೆ ನಾನು ಎಣ್ಣೆನ ಹಚ್ಕೋತೇನೆ ರೀ. ಸೈಡಿಗೆ ಎಲ್ಲ ಕಡೆಯೂ ನಾವು ಎಣ್ಣೆನ ಹಚ್ಕೋಬೇಕ್ರಿ. ಈ ಥರ ನಾವು ಎಲ್ಲ ಕಡೆ ಎಣ್ಣೆ ಹಚ್ಚಿದ ಮೇಲೆ ಇದನ್ನು ಹೊಳ್ಳಿಸಿ ಇಟ್ಟು ಒಂದು ದಿನ ನಾನು ಇದನ್ನು ಪೂರ್ತಿ ಬಿಡ್ತೀನಿ ರೀ. ಒಂದಿನ ಹಿಂಗೆ ಇಟ್ಮೇಲೆ ಈ ಥರ ಆಗಿತ್ತು ರೀ ಹಂಚು. ಮ್ಯಾಲೆಲ್ಲ ಸ್ವಲ್ಪ ಡಸ್ಟ್ ಕುಂತ್ಬಿಟ್ಟಿತ್ತು. ಅದನ್ನು ನಾನೀಗ ಸೋಪ್ ಹಚ್ಚಿ ಸ್ವಚ್ಛಗೆ ತೊಳ್ಕೊಂಡು ಬಂದೆ ರೀ. ಇದನ್ನು ನಾವು ತಂತಿ ಮತ್ತು ಅದು ಸ್ಟೀಲಿನ ಸ್ಕ್ರಬ್ ಇರ್ತೈತಲ್ಲ ರೀ, ಅದರಲ್ಲಿ ಒಟ್ಟು ಹಂಚನ್ನ ತೊಳಿಬಾರ್ದು ರೀ, ತಿಕ್ಕಬಾರ್ದು. ಹಸಿರು ಕಲರಿಂದ ಸ್ಕ್ರಬ್ ಬರ್ತೈತಲ್ಲ ರೀ, ಸಾಫ್ಟಾಗೆ ಇರ್ತೈತಿ, ಅದರಲ್ಲೇ ನಾವು ಹಂಚನ್ನ ತಿಕ್ಬೇಕು ರೀ. ತಂತಿಲೇ ಚಿಕ್ ತಿಕ್ಕಿದ್ರೆ ಹಂಚು ಹಾಳಾಗ್ತೈತೆ ರೀ.
ನಾನು ದೋಸಾಕ್ಕೆ ಹಾಕಿದ್ದೆ, ದೋಸೆ ಹಿಟ್ಟನ್ನು ಸ್ವಲ್ಪ ತೊಗೊಂಡೇನಿ ರೀ. ದೋಸೆ ಹಿಟ್ಟು ಇರಲಿಲ್ಲ ಅಂದರೆ ನಿಮ್ಮ ಮನ್ಯಾಗ ಸ್ವಲ್ಪ ಅಕ್ಕಿ ನೆನಾಕಿ ಅದನ್ನು ರುಬ್ಬಿ ತಗೋರಿ. ನಾನಿಲ್ಲೇ ದೋಸೆ ಹಿಟ್ಟಿತ್ತು, ಅದನ್ನು ಈಗ ಹಂಚ ಮೇಲೆ ಹಾಕ್ತೀನಿ ರೀ. ದೋಸೆ ಹಾಕೋಕ್ಕಿಂತ ಮುಂಚೆ ನಾವು ಇದನ್ನು ಮಾಡ್ಬೇಕ್ರಿ. ಒಂದು ಬಟ್ಟಲಾಗ ಎಣ್ಣೆ ತೊಗೊಂಡೇನಿ ರೀ. ಹಂಚು ಫುಲ್ ಕಾದ ಮೇಲೆ ಅದಕ್ಕೆ ಉಳ್ಳಾಗಡ್ಡಿನ ಎಣ್ಣೆಯಾಗ ಎದ್ದಿ ಈ ಥರ ಎಲ್ಲ ಕಡೆ ತಿಕ್ತೀನಿ ರೀ. ಸ್ವಲ್ಪ ವಜ್ಜೆ ಹಾಕಿ ತಿಕ್ಬೇಕ್ರಿ, ಸೈಡಿಗೆ ಎಲ್ಲ ಕಡೆನೂ ತಿಕ್ಬೇಕ್ರಿ. ಇದನ್ನು ಒಂದು ಹತ್ತು ನಿಮಿಷ ಆದರೂ ನಾವು ಈ ಥರ ತಿಕ್ಬೇಕ್ರಿ. ಗ್ಯಾಸನ್ನು ಸಣ್ಣಗೆ ಇಟ್ಕೊಂಡು ಉಳ್ಳಾಗಡ್ಡಿದು ಕಲರ ಚೇಂಜ್ ಆಗ್ಬೇಕ್ರಿ. ಆ ಥರ ನಾವು ಇದನ್ನು ತಿಕ್ಕಿ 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 ಒಂದು ಹತ್ತು ನಿಮಿಷ ತಿಕ್ಬೇಕ್ರಿ. ಆಮೇಲೆ ಒಂದು ಟಿಶ್ಯೂ ತೊಗೊಂಡು ಈ ಥರ ಒರೆಸ್ಕೋಬೇಕ್ರಿ. ನೀವು ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡು ಇದ್ರಾಗ ಹುರಿದ್ರೂ ಬರ್ತೈತ್ರಿ. ಉಳ್ಳಾಗಡ್ಡಿ ಎಲ್ಲ ಕೆಂಪಾಗೋ ಮಟ ಎಲ್ಲ ಟಿಶ್ಯೂಲೇ ಒರೆಸಿದ ಮೇಲೆ ಒಂದು ದೋಸೆ ಹಾಕಾಕತ್ತೀನಿ ನೋಡಿರಿ. ಎಷ್ಟು ಚಂದ ಏಳ್ತೈತಿ ದೋಸೆ. ಸ್ಟಾರ್ಟಿಂಗ್ ನಾವು ದೋಸೆ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ಬೇಕ್ರಿ. ಬರ್ತಾ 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 ನಾವು ಕಡಿಮೆ ಹಾಕುವಂತ ಇದನ್ನು ಯೂಸ್ ಮಾಡ್ಕೋಬೇಕ್ರಿ. ಸ್ಟಾರ್ಟಿಂಗ್ ಸ್ವಲ್ಪ ಎಣ್ಣೆ ಹಿಡಿತೈತಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ದೋಸೆ ಮಾಡ್ಕೊರಿ. ಈಗ ನೆಕ್ಸ್ಟ್ ಇನ್ನೊಂದು ಹಾಕಿ ನೋಡ್ತೀನಿ ನೋಡಿರಿ. ಆವಾಗ ನಾನು ಸ್ವಲ್ಪ ದಪ್ಪಗೆ ಹಾಕಿದ್ದೆ ದೋಸೆನ, ಈಗ ಸ್ವಲ್ಪ ತೆಳ್ಳಗೆ ಹಾಕಿ ನೋಡ್ತೀನಿ ಏಳ್ತೈತೆ ಇಲ್ಲ ಅಂಥೇಳಿ. ಸೇಮ್ ನಾನ್ ಸ್ಟಿಕ್ದಾಗ ಹೇಳ್ತೈತಲ್ರಿ, ಹಂಗೆ ಈ ಹಂಚೊಳಗೆ ದೋಸೆ ಏಳಾಕತ್ರಿ. ನಾನು ಇದೇ ಫಸ್ಟ್ ಟೈಮ್ ರೀ ಹಾಕಾಕತ್ತಿದ್ದು, ಅಂದರೂ ಎಷ್ಟು ಚಂದ ದೋಸೆ ಏಳಾಕತ್ತಿದ್ವು. ಭಾಳ ಸಿಂಪಲ್ ಐತ್ರಿ ನಾವು ಈ ಹಂಚನ್ನು ಪಳಗಿಸೋ ರೀತಿ. ನೀವೇನಾರ ಹೊಸಾದ ಕಬ್ಬಿಣದ ಹಂಚು ತೊಗೊಂಡ್ರೆ ಈ ರೀತಿ ಒಮ್ಮೆ ಪಳಗಿಸಿ ನೋಡಿರಿ. ಎಷ್ಟು ತೆಳ್ಳಗಾಗೈತೆ ನೋಡ್ರಿ ಎರಡನೇ ದೋಸಾನ. ನಾವು ಒಂದು ದೋಸೆ ಹಾಕಿದ ಮೇಲೆ ಈ ಥರ ಒರೆಸ್ಕೋಬೇಕ್ರಿ ಹಂಚನ್ನ, ಅಂದ್ರೆ ದೋಸೆ ಕರೆಕ್ಟಾಗಿ ಬರ್ತಾವೆ. ಈಗ ನೋಡ್ರಿ ಇನ್ನೊಂದು ದೋಸೆ ದೊಡ್ಡದು ಪೂರ್ತಿ ಹಂಚು ತುಂಬ ಹಾಕಿ ತೋರಿಸ್ತೀನಿ ರೀ ನಾನು. ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕೋಬೇಕ್ರಿ. ಸ್ಟಾರ್ಟಿಂಗ್ ಸ್ವಲ್ಪ ಹಾಕೋರಿ ಎಣ್ಣೆ, ಏನಾಗಂಗಿಲ್ಲ. ಆಮೇಲೆ ಬರ್ತಾ ಬರ್ತಾ ಇದು ನಾನ್ ಸ್ಟಿಕ್ಕತೆ ಆದಮೇಲೆ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊತ ಹೋಗ್ರಿ.
ನೋಡ್ರಿ, ಇಲ್ಲಿ ದೋಸೆ ಒಂದು ಸ್ವಲ್ಪ ಹಂಚಿಗೆ ಹಿಡ್ಕೊಳಕತ್ತಿಲ್ಲ, ಎಷ್ಟು ಚಂದ ಏಳಾಕತ್ತಾವು. ಒಂದನೇ ದೋಸೆ ಮತ್ತು ಎರಡನೇ ದೋಸೆ ನಾನು ತಿನ್ನಂಗಿಲ್ಲ ರೀ, ಅದನ್ನು ದನಕ್ಕದು ಕೊಟ್ಬಿಡ್ತೇನೆ. ಆಮೇಲಿಂದ ಹಾಕ್ತೇವಲ್ರಿ ದೋಸೆ, ಅವನ್ನ ತಿಂದ್ರೆ ನಡೀತೈತಿ. ನೆಕ್ಸ್ಟ್ ಡೇ ನಾನು ಹುತ್ತಪ್ಪ ಮಾಡಾತಿದ್ದೆ ರೀ. ಯಾಕೆ ಇದು ಹಂಚೊಳಗೆ ಮಾಡಬಾರ್ದು ಅಂಥೇಳಿ ಟ್ರೈ ಮಾಡಿದೆ. ಹುತ್ತಪ್ಪನೂ ಭಾರಿ ಮಸ್ತ್ ಬಂದಿದ್ದು ರೀ. ಹುತ್ತಪ್ಪ ಮಾಡೋಕಿನ್ನ ಮುಂಚೆ ಒಂದು ಪ್ಲೇನ್ ದೋಸೆ ಹಾಕ್ತೇನೆ ರೀ, ಹೆಂಗೆ ಆಕೈತೆ ಅಂಥೇಳಿ. ಇದನ್ನು ನಾನು ಸೆಕೆಂಡ್ ಟೈಮ್ ಯೂಸ್ ಮಾಡಾತೇನೆ ರೀ ಹಂಚನ್ನು. ಈಗ ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಒಂದು ಕಾಟನ್ ಅರ್ಬಿಲೆ ಎಲ್ಲ ಕಡೆ ಒರೆಸ್ಕೊತೀನಿ ರೀ. ಒರೆಸ್ಕೊಂಡ್ಮೇಲೆ ಒಂದು ಪ್ಲೇನ್ ದೋಸೆ ಹಾಕಿ ನೋಡ್ತೀನಿ ರೀ. ಅದು ಪೇಪರ್ ಗತೆ ತೆಳುವಾಗಿ ಹಾಕಿ ನೋಡ್ತೀನಿ, ಏಳ್ತೈತೆ ಇಲ್ಲ ಅಂಥೇಳಿ. ನೋಡ್ರಿ, ಈಗ ಅದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಾಕೀನಿ. ನಾವೀಗ ದೋಸೆ ಮಾಡೋದು ಮುಗಿದ ಮೇಲೆ ಇದನ್ನು ಸೋಪ್ ಹಚ್ಚಿ ಅದು ಹಸಿರು ಕಲರ್ ಬರ್ತೈತಲ್ರಿ ಸ್ಕ್ರಬ್, ಅದರಲ್ಲೇ ಸ್ವಚ್ಛಗೆ ತೊಳೆದು ಆಮೇಲೆ ಇದಕ್ಕೆ ಮತ್ತೊಮ್ಮೆ ಎಣ್ಣೆ ಹಚ್ಚಿರಿ ಎಲ್ಲ ಕಡೆ ಹಂಗೆ ಇಡ್ಬೇಕ್ರಿ. ಎಂಟು ದಿವ್ಸಕ್ಕೊಮ್ಮೆ ಮತ್ತು ಹದಿನೈದು ದಿವ್ಸಕ್ಕೊಮ್ಮೆ ದೋಸೆ ಮಾಡಿದ ಮೇಲೆ ಹಂಚನ್ನು ತೊಳೆದು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇಡೋದ್ರಿಂದ ಈ ಕಬ್ಬಿಣದ ಹಂಚು ತುಕ್ಕು ಹಿಡಿಯಂಗಿಲ್ಲ ರೀ. ಮತ್ತು ನಾನ್ ಸ್ಟಿಕ್ ಗತೆ ಇದು ರೆಡಿ ಆಗ್ತೈತ್ರಿ ಹಂಚು. ಈಗ ದೋಸಾನು ಭಾರಿ ಮಸ್ತ್ ಬಂತ್ರಿ ಇದು. ಈಗ ಮತ್ತೊಮ್ಮೆ ಹಂಚನ್ನು ಒರೆಸ್ಕೋತೇನೆ ರೀ. ನಾವು ಎಷ್ಟು ಸಲ ದೋಸೆ ಹಾಕ್ತೇವಲ್ರಿ ಅಷ್ಟು ಸಲ ಹಂಚನ್ನು ಒರೆಸಿ ಹಾಕೋದ್ರಿಂದ ದೋಸೆ ತವಾಕ ಅಂಟ್ಕೊಳಂಗಿಲ್ಲ ರೀ. ಈಗ ಹುತ್ತಪ್ಪನೂ ಹಾಕಿ ಟ್ರೈ ಮಾಡ್ತೀನಿ ರೀ, ಹೆಂಗೆ ಬರ್ತೈತೆ ಅಂತ ಹೇಳಿ. ಹುತ್ತಪ್ಪ ಹಿಟ್ಟು ಹಾಕಿದ ಮೇಲೆ ದೋಸೆ ಹಾಕಿದ ಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ. ಹುತ್ತಪ್ಪ ಅಲ್ರಿ, ಸ್ವಲ್ಪ ದಪ್ಪ ಇರ್ತೈತಿ, ಲಘುನ ಬೇಯಂಗಿಲ್ಲ. ಈ ಥರ ಪ್ಲೇಟ್ ಮುಚ್ಚಿ ಇಟ್ರೆ ಚಂದಾಗ ಬೈತೈತ್ರಿ. ಈಗ ಪ್ಲೇಟ್ ತೆಗೆದು ತಿರುವಿ ಹಾಕೋತೇನೆ ರೀ ದೋಸೆ. ಹೆಂಗೆ ಕಲರ್ನು ಎಷ್ಟು ಚಂದ ಬಂದಿರ್ತೈತಿ ರೀ, ಮತ್ತು ದೋಸಾನು ಎಷ್ಟು ಚಂದ ಬಂದಿರ್ತೈತಿ, ಮತ್ತು ದೋಸಾನು ಹಂಗೆ ಏಳ್ತೈತಿ ಮ್ಯಾಲೆ. ನಾವು ಹಿಂಗೆ ಮಾಡ್ಕೊತ ಹೋದಂಗೆ ಭಾಳ ಚಲೋ ಆಗ್ತೈತ್ರಿ ಇದು ಹಂಚು. ಈ ಹಂಚು ಪಳಗಿಸೋ ರೀತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಏನಾರ ಹೊಸಾದ ಹಂಚು ತೊಗೊಂಡ್ರೆ ಈ ರೀತಿ ಒಮ್ಮೆ ಪಳಗಿಸಿ ನೋಡಿರಿ, ಮತ್ತು ನೀವು ಹೆಂಗೆ ಪಳಗಿಸ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.